ನಮಸ್ಕಾರ. ಕನಕದಾಸರ ಎರಡು ಕೀರ್ತನೆಗಳನ್ನು ವೈಚಾರಿಕತೆ ಅನ್ನುವ ಘಟಕ ಒಂದರ ಅಡಿಯಲ್ಲಿ ಕೊಟ್ಟಿದ್ದಾರೆ. ಆ ಎರಡು ಕೀರ್ತನೆಗಳಲ್ಲಿ ಮೊದಲನೇದು ನೇಮವಿಲ್ಲದ ಹೋಮವೇತಕಯ್ಯ. ನೇಮ ಹೋಮ ಪ್ರಾಸ ಬರಲಿ ಅಂತ ತಂದಿರೋದು. ಅದು ಆ್ಯಕ್ಚುಲಿ ಹೋಮ ಅಂದರೆ ಹೋಮ ಅಂತ ಮಾತ್ರ ಅಲ್ಲ, ಪೂಜೆ ಪುನಸ್ಕಾರ ಇತ್ಯಾದಿ ಎಲ್ಲ ಆಗುತ್ತೆ. ಮೊದಲು ಪದ್ಯ ಓದ್ಬಿಡ್ತೀನಿ. ಇಲ್ಲಿ ವೈಚಾರಿಕತೆಯ ದೃಷ್ಟಿಯಿಂದ ಪದ್ಯವನ್ನು ನೋಡಬೇಕು ಅನ್ನೋದು ನೆನಪಿರಲಿ. ನೇಮವಿಲ್ಲದ ಹೋಮವೇತಕಯ್ಯ ರಾಮ, ರಾಮನಾಮವಿರದ ಮಂತ್ರವೇತಕೆ. ಇದು ಪಲ್ಲವಿ. ನೀರ ಮುಣುಗಲು ಏಕೆ ನಾರಿಯನ್ನು ಬಿಡಲೇಕೆ, ವಾರಕ್ಕೆ ಒಂದು ಉಪವಾಸವಿರಲೇತಕೆ, ವಾರಕ್ಕೊಂದು ಉಪವಾಸ, ವಾರಕ್ಕೆ ಒಂದು ಉಪವಾಸ ಇರಲೇತಕೆ. ನಾರಸಿಂಹನ ದಿವ್ಯ ನಾಮವನ್ನು ನೆನೆದರೆ ಘೋರ ಪಾತಕವೆಲ್ಲ ತೊಲಗಿ ಹೋಗುವುದು. ಇದು ಮೊದಲನೇ ಚರಣ. ಅಂಬರವ ತೊರೆಯಲೇಕೆ, ತಾಂಬೂಲ ಬಿಡಲೇಕೆ, ಡಂಬತನದಲ್ಲಿ ನೀನು ಇರಲೇತಕೆ, ಅಂಬುಜನಾಭನನ್ನು ಭಾವದಲ್ಲಿ ನೆನೆದರೆ ಇಂಬುಂಟು ವೈಕುಂಠಪುರದೊಳಗೆ ಅಯ್ಯ. ಬಂದದೊಳಗೇ ಬಿದ್ದು ಹರಿಯನೇ ನೆನೆಯುತ್ತಿರೆ ಬೆಂದು ಹೋಗುವವು ದುರಿತಗಳೆಲ್ಲ, ಬಂದ ದುಃಖಗಳೆಲ್ಲ ನಿಲ್ಲದಲೆ ಕಳೆಯುವವು ಚೆಂದಾಗಿ ಕಾಗಿನೆಲೆ ಆದಿಕೇಶವನ ನೆನೆ. ಒಳ್ಳೆ ಗದ್ಯ ಇದಾಗಿದೆ, ಕೀರ್ತನೆಯ ಲಯವೇ ಇಲ್ಲ, ವೈಚಾರಿಕತೆಗೆ ಹೇಳಿ ಮಾಡಿಸೋದು ಪದ್ಯ. ನೇಮವಿಲ್ಲದ ಹೋಮವೇತಕಯ್ಯ ಅಂತ ಹೇಳ್ತಾರೆ. ಹೋಮ ಹವನ ಅಂಥೇಳಿ ಅಲ್ಲಿ ಅದಕ್ಕೆ ನೇಮ ಇರಬೇಕು ಅಂತ. ಈಗ ದಶರಥ ಒಂದು ಯಾಗ ಮಾಡಿದ್ನೇನೋ, ಏನದು ಪುತ್ರಕಾಮೇಷ್ಟಿ ಯಾಗ. ಆಮೇಲೆ ಧರ್ಮರಾಯ ಮಾಡಿದ್ದು ಅಶ್ವಮೇಧ ಯಾಗ, ಆಮೇಲೆ ರಾಮ ಮಾಡಿದ್ದು ಅಶ್ವಮೇಧ ಯಾಗ. ಈ ಥರ ಯಾಗ ಯಜ್ಞದ ಕಥೆಗಳು ನಮ್ಮ ಪುರಾಣಗಳಲ್ಲಿ ತುಂಬ ಇವೆ. ಈಗೂ ಹೋಮ ಮಾಡ್ತಾರೆ ದೇವಸ್ಥಾನಗಳಲ್ಲಿ. ನಾನು ಇಲ್ಲೇ ನಮ್ಮ ಮನೆ ಹತ್ತಿರ ಇರೋ ದೇವಸ್ಥಾನದಲ್ಲೇ ನನ್ನ ಕೈಲೇ ಒಂದೆರಡು ಮೂರು ಹೋಮ ಮಾಡಿಸಿದ್ದು ನೆನಪಿದೆ. ಅದೇ ಹೋಮ ಅಂದರೆ ಗೊತ್ತಲ್ಲ, ಬೆಂಕಿಗೆ ಈ ಪರ್ಟಿಕ್ಯುಲರ್ ಎಲೆಗಳನ್ನು ಹಾಕೋದು, ಅದು ಪರ್ಟಿಕ್ಯುಲರ್ ಕಡ್ಡಿಗಳನ್ನು ಹಾಕೋದು, ಅದರಿಂದ ವಿಶೇಷ ಪರಿಣಾಮ ಉಂಟಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದು ಒಳ್ಳೆಯ ಉದ್ದೇಶದಿಂದ ಮಾಡುವಂಥದ್ದು ಇರಲಿ. ಆದರೆ ಅಲ್ಲಿ ನೇಮ ಇರಬೇಕು, ಮಾಡುವವರಿಗೆ ಭಕ್ತಿ ಇರಬೇಕು, ಅವರು ನೇಮದಿಂದ ಇರಬೇಕು. ನೇಮದಿಂದ ಅಂದರೆ ನಿಯಮ, ನಿಯಮ ನೇಮ. ಆದರೆ ನೇಮ ಅನ್ನೋದಕ್ಕೆ ಬರೀ ನಿಯಮ ಒಂದೇ ಅಲ್ಲ, ಮಡಿ ಹುಡಿ, ಉಪವಾಸ, ಮನಸ್ಸಲ್ಲಿ ಕೆಟ್ಟ ಯೋಚನೆಗಳಿಲ್ಲದೆ ಇರೋದು, ಅವ್ರ ಮನೆ ಹಾಳಾಗ ಇವ್ರ ಮನೆ ಹಾಳಾಗ ಅಂತ ಹೋಮ ಮಾಡಿಸೋದಲ್ಲ, ನಮ್ಗೆ ಒಳ್ಳೇದಾಗಲಿ ಅಂತ ಹೋಮ ಮಾಡಿಸೋದು ಇತ್ಯಾದಿಗಳು. ಪದ್ಯ ಹೇಳುತ್ತೆ, ನೇಮವಿಲ್ಲದ ಹೋಮವೇತಕಯ್ಯ ರಾಮ. ಹಳೆ ನಾವು ರಾಮ ರಾಮ ಅಂತೀವಿ ಮಾತು ಮಾತಿಗೂ ಗೊತ್ತಾ. ಇನ್ಮೇಲೆ ಫೋನಲ್ಲಿ ಹಲೋ ಅನ್ಕೂಡ್ದು ಶ್ರೀರಾಮನ್ನಿ ಅಂತ ರಾಮ ಮಂದಿರ ಉದ್ಘಾಟನೆ ಆದಾಗ ಒಂದು ವಾಟ್ಸಪ್ ಮೆಸೇಜು ಫೇಸ್ಬುಕ್ಕಲ್ಲಿ ತುಂಬ ಹರಿದಾಡ್ತಿತ್ತು. ಅಂದರೆ ಶ್ರೀರಾಮ್ ಅನ್ನೋದನ್ನು ಉತ್ತರ ಇಂಡಿಯಾದಲ್ಲಿದೆ ರಾಮ್ ರಾಮ್. ಒಬ್ರನ್ನೊಬ್ರು ನೋಡಿದ್ರೆ ಹಲೋ ನಮಸ್ಕಾರ ಅದೆಲ್ಲ ಏನಿಲ್ಲ, ರಾಮ್ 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 ಜಿ. ನಾವು ಉತ್ತರ ಇಂಡಿಯಾ ಹೋದಾಗ ನೋಡಿದ್ವಿ, ಅಲ್ಲಿ ಬಂದಿದೆ ಅಲ್ಲಿ ಜನರಿಗೆ, ದಕ್ಷಿಣ ಇಂಡಿಯಾಗೆ ಬಂದಿಲ್ಲ ಅದು.
ಇದು ದ್ರಾವಿಡ ಭಾಷೆಗಳಿದ್ದು ಇದಲ್ವಾ, ಆದ್ದರಿಂದ ಇವರು ಒಳ್ಳೆ ಹಣೆ ಹಣೆ ಚಚ್ಕೋತೀವಿ, ಇದಕ್ಕೆಲ್ಲ ಮಾಡ್ತೀವಿ, ಅಯ್ಯೋ ರಾಮ ಅಂತೀವಿ, ರಾಮ ರಾಮ ಇದೆಲ್ಲ ಇದೆ. ಆದ್ದರಿಂದ ನೇಮವಿಲ್ಲದ ಹೋಮವೇತಕಯ್ಯ ರಾಮ, ರಾಮನಾಮವಿರದ ಮಂತ್ರವೇತಕ್ಕೆ. ಎಲ್ಲ ಮಂತ್ರ ಹೇಳುವಾಗ ರಾಮನಾಮ ಬರ್ತಾ ಇದೆ, ರಾಮನಾಮಕ ಜಪಿಸೋ ಮನುಜ ನೀ ಅಂತ ಹೇಳಿ ವಿಷ್ಣು ಸಹಸ್ರನಾಮದಲ್ಲೇ ಬರುತ್ತೆ. ಪಾರ್ವತಿ ಕೇಳ್ತಾಳೆ ಶಿವನನ್ನು, ವಿಷ್ಣು ಸಹಸ್ರನಾಮ ಮಂತ್ರ ಹೇಳೋಕ್ಕಾಗದೇ ಇದ್ದವ್ರಿಗೆ ಅಷ್ಟು ದೊಡ್ಡದು ಸಂಸ್ಕೃತ ಬಾಯ ಉಚ್ಚಾರ ಮಾಡೋದೇ ಕಷ್ಟ. ಕನ್ನಡ ಲಿಪಿನಲ್ಲಿ ಸಂಸ್ಕೃತವನ್ನು ನಾವು ಉಚ್ಚಾರ ಮಾಡಿ ಬಾಯ್ಪಾಠ ಮಾಡಿ ಕಲಿಬೇಕು. ಆಗ ಶಿವ ಹೇಳ್ತಾನೆ, ಶ್ರೀರಾಮ ಅಂದರೆ ಸಾಕು. ಶ್ರೀರಾಮ ಅಂದರೆ ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯ ಫಲ ಸಿಗುತ್ತೆ, ರಾಮ ರಾಮೇತಿ ಮನೋರಮೆ ಅಂತ ಹೇಳ್ದೆ ಹೇಳ್ದೆ ಹೇಳಿ ನನಗೂ ಮರ್ತು ಹೋಗಿದೆ. ಮೊನ್ನೆ ನೆನಪಿಸ್ಕೊಂಡೆ ವಿಷ್ಣು ಸಹಸ್ರನಾಮ ಮರ್ತೋಯ್ತು ನನಗೆ, ಲಲಿತಾ ಸಹಸ್ರನಾಮ ಮುಂಚೆನೇ ಮರ್ತೋಗಿತ್ತು, ಎಲ್ಲ ಹೇಳ್ತಿದ್ರೆ ಬರುತ್ತಷ್ಟೆ ಅಂತ ಹೇಳಿ. ಅದು ರಾಮನಾಮ ಅಂದರೆ ಅಷ್ಟೊಂದು ಶ್ರೇಷ್ಠ ಅಂತ ಈ ಆಧ್ಯಾತ್ಮ ಜೀವಿಗಳೆಲ್ಲ ನಂಬ್ತಾರೆ, ಉಳಿದವರು ನಂಬ್ತಾರೆ, ಸಾಮಾನ್ಯರು ನಂಬ್ತಾರೆ. ಬಹುಶಃ ನಮ್ಮ ಸನಾತನ ಧರ್ಮದ ಅಥವಾ ಈ ದೇಶದ ಒಂದು ನಂಬಿಕೆ ಅದು. ಈಗ ಅದು ಸರಿ, ಇಲ್ಲೇನು ವೈಚಾರಿಕತೆ ಬರಲಿಲ್ಲ, ಇಲ್ಲಿದೆ ನೋಡಿ, ಅದೇ ಬಂತು. ನೀರು ಮುಳುಗಲು ಏಕೆ? ನೀರು ಮುಳುಗೋದು ಪುರಂದರದಾಸರು ಹೇಳಿದ್ರಲ್ಲ, ನದಿಲಿ ಸ್ನಾನ ಮಾಡೋದು. ನಾರಿಯನ್ನು ಬಿಡಲೇಕೆ? ನಾರಿ ಅಂದರೆ ಹೆಂಡ್ತಿನ ಬಿಟ್ಟು ಸನ್ಯಾಸಿ ಆಗೋದು ಅಂತ ಗೌತಮ ಬುದ್ಧನ ಕಥೆ ಇದೆಯಲ್ಲ, ಹೆಂಡ್ತಿನ ಸನ್ಯಾಸಿ ಆಗ್ಬೇಕಾದ್ರೆ ಹೆಂಡತಿ ಮಕ್ಕಳನ್ನೇ ಬಿಟ್ಟು ಬರಬೇಕು ಅಂತ ರಾಘವೇಂದ್ರ ಸ್ವಾಮಿಗಳ ಕಥೆನಲ್ಲೂ ಇದೆ ಅಲ್ವ. ಇಬ್ಬರು ನಟರು ಪಾರ್ಟ್ ಮಾಡಿದ ಇದು ಎರಡು ಸಿನಿಮಾ ಬಂದಿದೆ. ಅದರಲ್ಲಿ ಹೆಂಡ್ತಿನ ಬಿಟ್ಟಾಗ ಎಷ್ಟು ದುಃಖ ಪಡ್ತಾಳೆ, ಆತ್ಮಹತ್ಯೆ ಮಾಡ್ಕೋತಾಳೆ ಅಂತ ಕಾಣುತ್ತವಳೆ. ಆ್ಯಕ್ಚುಲಿ ವಾರಕ್ಕೆ ಒಂದು ಉಪವಾಸವಿರಲೇತಕ್ಕೆ. ಆಮೇಲೆ ಉಪವಾಸ ಇರೋದು ಆರೋಗ್ಯದ ದೃಷ್ಟಿಯಿಂದ ಮಾಡಿದ್ದದು ಉಪವಾಸ. ಯಾಕೆಂದರೆ ದೇಹಕ್ಕೆ, ಹೊಟ್ಟೆಗೆ, ಬಾಯಿಗೆ ಜೀರ್ಣಾಂಗ ವ್ಯವಸ್ಥೆ ಇದೆಯಲ್ಲ, ಅದಕ್ಕೆ ಸದಾ ಕೆಲಸ ಕೊಡಬಾರ್ದು. ಅಂದರೆ ಪೌಷ್ಟಿಕಾಂಶಗಳು ದೇಹಕ್ಕೆ ಬೇಕು, ಊಟ ಮಾಡ್ಬೇಕು ನಿಜ, ಅವಾಗವಾಗ ಅದಕ್ಕೊಂದು ರೆಸ್ಟ್ ಕೊಡಬೇಕು. ನಮಗೆ ಭಾನುವಾರ ಅಂತ ರೆಸ್ಟ್ ಕೊಡೋದ್ರೆ ಅದು ಸುಮ್ಮನೆ ಹಾಗಂದರೆ ಯಾರು ಕೇಳ್ತಾರೆ? ಇವತ್ತು ಶನಿವಾರ, ಇವತ್ತು ರಾತ್ರಿ ಉಪವಾಸ, ಅಕಸ್ಮಾತ್ ಹೊಟ್ಟೆ ಹಸಿವಾದರೆ ಫಲಾಹಾರ, ಫಲಾಹಾರ, ಅಯ್ಯೋ ಫಲಾಹಾರ ಅಂದ್ಬಿಟ್ಟು ತುಂಬ ತಿನ್ನೋದಲ್ಲ, ಫಲ ಆಹಾರ ಅಲ್ಲೇ ಇದೆಯಲ್ಲ, ಬಾಳೆಹಣ್ಣು ತಿಂದು ಮಲ್ಕೊಳ್ಬೇಕು, ಹಸುವಾಗತ್ತಲ್ಲ ಅದಕ್ಕಿಂತ. ಇದನ್ನೆಲ್ಲ ಯಾಕೆ ಮಾಡಬೇಕು? ಭಕ್ತಿ ಇಲ್ಲದೇ ಇದ್ದರೆ ಅಂತ ಅವ್ರು ಕೇಳ್ತಾ ಇರೋದು. ನೀರು ಮುಳುಗೋದು ಯಾಕೆ? ಹೆಣ್ಣು ತಿಂದ್ಬಿಟ್ಟು ಸನ್ಯಾಸ ತೊಗೊಳ್ಳೋದು ಯಾಕೆ? ವಾರಕ್ಕೊಂದು ದಿವಸ ಉಪವಾಸ ಮಾಡೋದು ಯಾಕೆ? ಇವೆಲ್ಲ ಏನು ಬೇಡ. ನಾರಸಿಂಹನ ದಿವ್ಯನಾಮವನ್ನು ನೆನೆದರೆ ಅಷ್ಟೆ. ನರಸಿಂಹ, ನರಸಿಂಹ, ನರಸಿಂಹ ಅವತಾರ, ವಿಷ್ಣುವಿನ ಅದೆಷ್ಟನೋ ಅವತಾರ, ಹಿರಣ್ಯಕಶ್ಯಪಗೆ ಸಂಬಂಧಪಟ್ಟಾಗೆ ಹಿರಣ್ಯಾಕ್ಷ ಹಿರಣ್ಯಕಶ್ಯಪು ಅಂತಂದ್ರವರೆಲ್ಲ ಅವರಿಬ್ಬರು ವಿಷ್ಣುವಿನ ದ್ವಾರಪಾಲಕರು ಭೃಗು ಮಹರ್ಷಿಯ ಶಾಪದಿಂದ ಇಲ್ಲಿ ಜನ್ಮ ಎತ್ತಿದ್ದಾರೆ ಅಂತ ಕಥೆ ಇದೆ. ಅದು ಶ್ರೀನಿವಾಸ ಕಲ್ಯಾಣದ ಕಥೆ, ಅಲ್ಲಿಂದನೇ ಪ್ರಾರಂಭ ಆಗೋದು. ಅವನು ಕೇಳ್ಕೊಂಡಿದ್ದು, ನನ್ನನ್ನು ಮನುಷ್ಯರು ಕೊಲ್ಲಬಾರ್ದು, ಪ್ರಾಣಿಗಳು ಕೊಲ್ಲಬಾರ್ದು, ರಾತ್ರಿ ಕೊಲ್ಲಬಾರ್ದು, ಹಗಲು ಕೊಲ್ಲಬಾರ್ದು, ಮನೆ ಒಳಗೆ ಕೊಲ್ಲಬಾರ್ದು, ಮನೆ ಹೊರಗೆ ಕೊಲ್ಲಬಾರ್ದು ಅಂತೆಲ್ಲ ಕೇಳ್ಕೊಂಡಿದ್ದೆ, ಆಯುಧಗಳಿಂದ ಕೊಲ್ಲಬಾರ್ದು ಅಂತ. ಅದಕ್ಕೆ ತಕ್ಕಂತೆ ನರಸಿಂಹನ ಅವತಾರ ಆಗಿ ನಮ್ಮ ಸಿನಿಮಾ ಇದೆಯಲ್ಲ ಭಕ್ತ ಪ್ರಹ್ಲಾದ, ರಾಜ್ಕುಮಾರ್ ಅವ್ರ ಮಗ ಪುನೀತ್ ಮಾಡಿರೋ ಪಾರ್ಟು, ಅವನು ನರಸಿಂಹ ಅಂದರೆ ದಿವ್ಯ ನಾಮವನ್ನು ನೆನೆದರೆ ಘೋರ ಪಾತಕವೆಲ್ಲ ತೊಲಗಿ ಹೋಗುವುದು. ಪಾತಕ ಅಂದರೆ ಪಾಪ, ಘೋರ ತುಂಬ ದೊಡ್ಡ ದೊಡ್ಡ ಪಾಪ ಮಾಡಿರ್ತಾರಲ್ಲ ಅದೂ ಕೂಡ ತೊಲಗಿ ಹೋಗುತ್ತೆ. ನಂಬಿಕೆ, ಗಂಗೆಯಲ್ಲಿ ಮಿಂದರೆ ಪಾಪ ಹೋಗುತ್ತೆ ಅನ್ನೋ ನಂಬಿಕೆಯನ್ನು ಅಣಗಿಸ್ಕೊಂಡಿದ್ದಾರೆ ನೋಡಿ ಪುರಂದರದಾಸರಲ್ಲೆಲ್ಲೋ. ಇವರು ಹೇಳ್ತಾರೆ ಅದು ಬಿಡಿ, ಗಂಗೆದು ಮೂಢನಂಬಿಕೆನೇ ಇರ್ಬೋದು, ಆದರೆ ನರಸಿಂಹನ ನಾಮವನ್ನು ನೆನೆದರೆ ಘೋರ ಪಾಪ ತೊಲಗಿ ಹೋಗುತ್ತೆ ಅಂತ ಭಕ್ತರು ನಂಬೋದರಲ್ಲಿ ತೊಂದರೆ ಏನಿಲ್ಲ. ಆದರೆ ವೈಚಾರಿಕತೆಯ ದೃಷ್ಟಿಯಿಂದ ಇದು ಪ್ರಶ್ನಿಸಬೇಕಾದಂತಹ ವಿಷಯ. ಸಾಕು ನರಸಿಂಹನ ನೆನೆಸ್ಕೊಳ್ಳಿ, ಅದು ಯಾಕೆ ಹೋಗಲಿ ನೀರಲ್ಲಿ ಮುಳುಗ್ತೀರಾ, ಅಲ್ಲಿ ಯಾಕೆ ಅಲ್ಲಿ ಹೆಂಡತಿ ಮಕ್ಕಳನ್ನೆಲ್ಲ ಯಾಕೆ ಬಿಟ್ಟು ಸನ್ಯಾಸ ತಗೋತೀರಾ, ಉಪವಾಸ ಯಾಕಿರ್ತೀರಾ ಅಂತ ಕೇಳ್ತಾ ಇದ್ದಾರೆ ಅಂತ ಅರ್ಥ. ಅಂಬರವ ತೊರೆಯಲೇಕೆ, ತಾಂಬೂಲ ಬಿಡಲೇಕೆ, ಡಂಬತನದಲ್ಲಿ ನೀನಿರಲೇಕೆ. ಅದೇ ಥರ ಒಂದು ಬಂಧ ಇದೆ ಇದಕ್ಕೆ, ಒಂದು ಫಾರಮ್ ಇದೆ. ಸಾಮಾನ್ಯವಾಗಿ ಹರಿದಾಸರು ಭಕ್ತಿಭಾವದಿಂದ ಹೇಳುವಾಗ, ಉತ್ಸ್ಫೂರ್ತವಾಗಿ ಹೇಳುವಾಗಲೂ ಅಲ್ಲೇನೋ ಒಂದು ಫಾರ್ಮ್ ತಗೊಳ್ತಾ ಇರುತ್ತೆ, ಅದು ಕಾವ್ಯದ ರೂಪವನ್ನು ಧರಿಸ್ತಾ ಇರುತ್ತೆ. ಇಲ್ಲಿ ಹಾಗೆ ಇದ್ದೇನೆ, ಮೊದಲ ಪದ್ಯದ ಥರನೇ ಎರಡು ಸಾಲಲ್ಲಿ ಈ ಆಚಾರ ವಿಚಾರಗಳನ್ನು ಹೇಳೋದು, ಆಮೇಲೆ ಮುಂದಿನ ಎರಡು ಸಾಲುಗಳಲ್ಲಿ ದೇವರನ್ನು ನೆನೆದರೆ ಸಾಕು ಅಂತ ಹೇಳುವ ಭಾವ ಇದೆ. ಅಲ್ಲಿ ಅಂಬರವ ತೊರೆಯಲಿಕ್ಕೆ, ಅಂಬರ ಅಂದರೆ ಬಟ್ಟೆ ಅಂತ ಒಂದರ್ಥ, ಆಕಾಶ ಅಂತ ಒಂದರ್ಥ. ಆ ಸಮಯ ಸಂದರ್ಭಕ್ಕೆ ಏನು ಬೇಕೋ ಅದನ್ನು ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾನೆ ಅಂತ ದೊಡ್ಡರಂಗೇಗೌಡರ ಪದ್ಯ ಇದೆ. ಇದು ನಾನು ನೆನ್ನೆ ಹೇಳಿದ್ನಲ್ಲ, ಆಲ್ನಹಳ್ಳಿ ಕೃಷ್ಣ ಅವರ ಕಾದಂಬರಿ ಭುಜಂಗಯ್ಯನ ದಶಾವತಾರಗಳ ಪ್ರಸಂಗದ ಗೆಡ್ಡೆ ತಿಮ್ಮ, ಎರಡು ಕಾದಂಬರಿನೂ ಸಿನಿಮಾ ಆಗಿದೆ. ಅಲ್ಲಿ ಅಂಬರ ಅಂದರೆ ಆಕಾಶ. ನಮ್ಮ ಮನೇಲಿ ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾನೆ ಅಂದರೆ ಅರ್ಥನೇ ಆಗಿರಲಿಲ್ಲ. ಹಾಗಂದ್ರೇನು ಕೇಳ, ಒಂದೊಂದು ಪದಕ್ಕೂ ಹೇಳಿ, ಯಾಕೆಂದರೆ ಎಲ್ಲ ಕನ್ನಡ ಪದಗಳು, ಅದಕ್ಕೆಲ್ಲ ನಾನು ಸಂಸ್ಕೃತದಲ್ಲಿ ಅರ್ಥ ಹೇಳಿದ್ರೆ ಓ ಹೌದಾ ಅಂತಾರೆ. ಅದು ನಮ್ಮ ಕನ್ನಡದ ಸ್ಥಿತಿ ಇವತ್ತು. ಅಂದರೆ ಕನ್ನಡ ಅಂತಲೇ ಇದ್ದರೆ ಹಾಗಾಗುತ್ತೆ. ಈಗ ಅಂಬರ ಅಂದರೆ ಬಟ್ಟೆ, ಅಂಬರವ ತೊರೆಯಲೇಕೆ ಅಂದರೆ ಬಟ್ಟೆನೇ ಬಿಟ್ಬಿಟ್ಟು ದಿಗಂಬರ ಪಂಥ ಅಂತ ಒಂದಷ್ಟು ಜನ ಹೋದ್ರಲ್ಲ, ಯಾವ ಒಂದು ಧರ್ಮ. ತಾಂಬೂಲ ಬಿಡಲೇಕೆ, ತಾಂಬೂಲ ಅಂದರೆ ವೀಳ್ಯದೆಲೆ, ಅದೆಲ್ಲ ಭೋಗ ವಸ್ತುಗಳು, ಭೋಗ ಭೋಗ ಸುಖ, ಅದರಿಂದ ಅದನ್ನೆಲ್ಲ ಹಾಕೋಬಾರ್ದು, ತಾಮಸ ಆಗುತ್ತೆ ದೇಹ. ಡಂಬತನದಲ್ಲಿ ನೀನಿರಲೇತಕ್ಕೆ, ಡಂಬತನ ಅಂದರೆ ಮೋಸ, ಡಂಬತನ ಅಂದರೆ ಎಲ್ಲ ಬೇಕಿದ್ದು ಬೇಡ ಅನ್ನೋದು, ನಾಟಕ ಆಡೋದು, ಏನೇನೋ ಮಾಡೋದು, ಅದೆಲ್ಲ ಯಾತಕ್ಕೆ? ಅಂಬುಜನಾಭನನ್ನು ಭಾವದಲ್ಲಿ ನೆನೆದರೆ ಇಂಬುಂಟು ವೈಕುಂಠಪುರದೊಳಗೆ. ಅವೆಲ್ಲ ಏನು ಬೇಕಿಲ್ಲ, ಇವೆಲ್ಲ ಮಾಡಬೇಕಾದ ಅವಶ್ಯಕತೆ ಇಲ್ಲ. ತಾಂಬೂಲ ತೊಗೊಳ್ಳಲ್ಲ ನಾನು ಅನ್ನೋದು, ಬಟ್ಟೆ ಕಳ್ಚ್ಕೊಂಡು ನಿಂತ್ಕೋತೀನಿ, ದಿಗಂಬರ ಪಂಥ ನಾವು ಅನ್ನೋದು, ಇವೆಲ್ಲ ನಾಟಕ ಯಾಕಪ್ಪ? ಅಂಬುಜನಾಭ ವಿಷ್ಣು, ಅಂಬುಜ ತಾವರೆ, ನಾಭ ನಾಭಿ, ಈಗ ಬಂತಲ್ಲ ಪದುಮ ಉದರ ವೈರಾಗ್ಯದಲ್ಲಿ ಇನ್ನೊಂದು ಹೆಸರು ಬಂತು ನೋಡಿ, ನಾಭಿಯಲ್ಲಿ ಕಮಲವನ್ನು ಹೊಂದಿರುವವನು ವಿಷ್ಣು. ಅವನನ್ನು ಭಾವದಲ್ಲಿ ನೆನೆದರೆ, ಸುಮ್ಮ ಸುಮ್ಮನೆ ನೆನೆಯೋದಲ್ಲ, ಭಾವಭರಿತವಾಗಿ ಭಾವಪೂರ್ವಕವಾಗಿ ನೆನೆದರೆ ವೈಕುಂಠಪುರದೊಳಗೆ ಇಂಬು ಉಂಟು. ಇಂಬು ಅಂದರೆ ಅವಕಾಶ ಅಂತ, ಅವಕಾಶ ಅಂದರೆ ಜಾಗ ಅಂತ. ವೈಕುಂಠಪುರದೊಳಗೆ ಜಾಗ ಇದೆ, ಜಾಗ ಸಿಗುತ್ತೆ. ಅದರಿಂದ ಇದನ್ನೆಲ್ಲ ಮಾಡಬೇಕಾದಿಲ್ಲ, ಭಕ್ತಿಯಿಂದ ವಿಷ್ಣುವನ್ನು ನೆನೆದರೆ ಸಾಕು. ನಾಲ್ಕನೇ ಸಾಲಲ್ಲಿ ಮಾತ್ರ ಬಂಧ ಅನ್ನೋದಕ್ಕೆ ನಾವು ಬಂಧ ಅಂತಲೇ ಪ್ರಿಂಟ್ ಆಗಿಬಿಟ್ಟು ಬಂಧನದೊಳಗೆ ಬಿದ್ದು ಅಂದರೆ ನಾವು ಸಾಮಾನ್ಯವಾಗಿ ಕೊಡುವ ಅರ್ಥ ಕೊಟ್ಬಿಡ್ತೀವಿ ಬಂಧ ಅನ್ನೋದಕ್ಕೆ. ಅದನ್ನು ಬಿಟ್ಟು ಬೇರೆ ಅರ್ಥ ಕೊಟ್ಟರೆ ಬಂಧದೊಳಗೇ ಬಿದ್ದು ಹರಿಯನೇ ನೆನೆಯುತ್ತಿರೆ ಬೆಂದು ಹೋಗುವು ದುರಿತಗಳೆಲ್ಲ. ಈಗ ನೋಡಿ, ಮೇಲೆ ಎರಡೇನು ಪದ್ಯದಕ್ಕಿಂತ ಸ್ವಲ್ಪ ಬೇರೆಯಾಗಿದೆ. ಇಲ್ಲಿ ಯಾವ ಕಪಟ ಆಟಗಳ ಪ್ರಸ್ತಾಪ ಇಲ್ಲ. ಒಂದು ಬಂಧದಲ್ಲಿ, ಅದು ಬಂಧನ ಆಗೋದಿಲ್ಲ ಇಲ್ಲಿ. ಒಂದು ಬಂಧದಲ್ಲಿ ಒಂದು ರೀತಿಯಲ್ಲಿ, ಫಾರ್ಮ್ ಅಂತ ಹೇಳಿದ್ನಲ್ಲ ನಾನು, ಅದು ಕಾವ್ಯಮೀಮಾಂಸೆ ಭಾಗ. ಅದು ಒಂದು ರೀತಿಯಲ್ಲಿ ಬದುಕಿ ಬಿದ್ದು ಅಂದರೆ ಬಂಧದೊಳಗೆ ಬಿದ್ದು ಅಂದರೆ ಒಂದು ಕಟ್ಟುಪಾಡಿನಲ್ಲಿ ಹರಿಯನೇ ನೆನೆಯುತ್ತೀರೆ ಬೆಂದು ಹೋಗುವು ದುರಿತಗಳೆಲ್ಲ. ಒಂದು ಕಟ್ಟುಪಾಡು ಅಂದರೆ ಏನು? ಬೆಳಗಾಗಿದ್ದು ಸ್ನಾನ ಮಾಡಿ ಮಡಿ ಬಟ್ಟೆ ಹಾಕ್ಕೊಂಡು ಹರಿಯನ್ನು ನೆನೆಬೇಕು, ವಿಷ್ಣು ಸಹಸ್ರನಾಮ ಹೇಳಬೇಕು ಅಂತ. ಆಮೇಲೆ ಮಡಿ ಬಟ್ಟೆ ಹಾಕ್ಕೊಂಡು ಮಣೆ ಮೇಲೆ ಕೂತ್ಕೊಂಡು ಹೇಳೋದು, ಚಾಪೆ ಹಾಕ್ಕೊಂಡು ಹೇಳೋದು, ನೆಲದ ಮೇಲೆ ಹೇಳಬಾರ್ದು. ಆಮೇಲೆ ಪ್ರತಿದಿನ ನೈವೇದ್ಯ ಮಾಡಬೇಕು, ಇಂಥ ಹೂವೇ ಮುಡಿಸ್ಬೇಕು, ಇವೆಲ್ಲ ಬಂಧ ಕಟ್ಟುಪಾಡು. ಅದನ್ನೆಲ್ಲ ಪಾಲಿಸೋರು ಉಂಟು, ಪಾಲಿಸ್ತಾರೆ, ಇವತ್ತಿಗೂ ಪಾಲಿಸ್ತಾರೆ. ಹಾಗೆ ಹರಿಯನ್ನು ನೆನೆದರೆ ಸುಮ್ಮನೆ ಸುಮ್ಮನೆ ಎಲ್ಲೆಲ್ಲೋ ಕೂತ್ಕೊಂಡು, ನಾನು ಹಾಸಿಗೆ ಮೇಲೆ ಕೂತ್ಕೊಂಡು ವಿಷ್ಣು ಸಹಸ್ರನಾಮ ಹೇಳ್ತಾ ಇದ್ದೆ ತುಂಬ ಹಿಂದೆ. ಆಗ ಯಾರೋ ಹೇಳಿದರು, ಅಯ್ಯೋ ಹೀಗೆಲ್ಲ ಮಾಡಬಾರ್ದು ಅಂತ. ಆ ಥರ ಅದು ನಿಯಮ ಇರುತ್ತಲ್ಲ, ಅದು ಬಂದ ದುಃಖಗಳೆಲ್ಲ ನಿಲ್ಲದೆಲೆ ಕಳೆಯುವವು, ದುಃಖಗಳು ಹೊರಟೋಗ್ಬಿಡ್ತವೆ. ಚೆಂದಾಗಿ ಕಾಗಿ ನೆಲೆಯ ಆದಿಕೇಶವನ್ನ ನೆನೆ ಅಂಥೇಳಿ ಇದನ್ನು ವೈಚಾರಿಕತೆ ಅಂತ ಕೊಟ್ಟಿದ್ದಾರೆ. ವೈಚಾರಿಕತೆಗೆ ಹೇಗೆ ಇದನ್ನು ಬಳಸ್ಕೊಳ್ಬಹುದೋ ಆ ರೀತಿಯಲ್ಲಿ ಬಳಸ್ಕೊಳ್ಬೇಕಾಗತ್ತೆ. ಸಾಧ್ಯವಾದರೆ ಸಾಧ್ಯವಾದಷ್ಟು ಪದ್ಯದ ಅರ್ಥವನ್ನು ಹೇಳಿಬಿಡೋದೇ ಒಳ್ಳೆಯದು, ಪದ್ಯದಲ್ಲಿ ಇರೋದನ್ನೇ. ಎರಡನೇ ಪದ್ಯ, ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ. ಇವರು ಕವಿಗಳೂ ಹೌದು ಕನಕದಾಸರು. ಪುರಂದರದಾಸರು ಬರೀ ಕೀರ್ತನೆಗಳನ್ನು ಬರೆದರೆ ಇವರು 4 ಕಾವ್ಯಗಳನ್ನು ಬರೆದಿದ್ದಾರೆ. ಇದೆಲ್ಲ ಕನಕದಾಸ ಅನ್ನುವ ವಿಡಿಯೋ ಇದೆ, ಹೇಳಿದ್ನಲ್ಲ ಆವಾಗಲೇ, ಹರಿದಾಸ ಸಾಹಿತ್ಯ ಅಂತೆಲ್ಲ. ಅದನ್ನೆಲ್ಲ ನೋಡಿದ್ರೆ ಇವರು ಹೆಚ್ಚು ಪರಿಷ್ಕೃತ ರೀತಿಯಲ್ಲಿ ಬರೆದ ಹಾಗೆ ಕಾಣಿಸುತ್ತೆ. ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ ಮಾನವರೆಲ್ಲ ಮೌನದೊಳಗೆ ನಿಂದು, ಇದು ಪಲ್ಲವಿ. ತನ್ನ ತಾನರಿತುಕೊಂಬುದೇ ಒಂದು ಸ್ನಾನ, ಅನ್ಯಾಯ ಮಾಡದಿರುವುದೊಂದು ಸ್ನಾನ, ಅನ್ನದಾನವ ಮಾಡುವುದೊಂದು ಸ್ನಾನ, ಹರಿ ನಿನ್ನ ಧ್ಯಾನವೇ ನಿತ್ಯ ಗಂಗಾ ಸ್ನಾನ. ಪರಸತಿಯ ಭ್ರಮಿಸದಿದ್ದರೆ ಒಂದು ಸ್ನಾನ, ಪರನಿಂದೆಯ ಮಾಡದಿದ್ದರೆ ಒಂದು ಸ್ನಾನ, ಪರೋಪಕಾರ ಮಾಡುವುದೊಂದು ಸ್ನಾನ, ಪರತತ್ವವನ್ನು ಅರಿತುಕೊಂಬುದೇ ಒಂದು ಸ್ನಾನ, ಸಾಧು ಸಜ್ಜನರ ಸಂಘವೇ ಒಂದು ಸ್ನಾನ, ಭೇದಾಭೇದ, ಭೇದ ಪ್ಲಸ್ ಅಭೇದ ಅಂತ ಮಾಡಬೇಕು. ಭೇದಾಭೇದ ಒಳಿದೊಡೆ ಸವರ್ಣ ದೀರ್ಘ ಸಂಧಿ. ಒಂದು ಸ್ನಾನ. ಆದಿಮೂರ್ತಿ ಕಾಗಿನೆಲೆ ಆದಿಕೇಶವನ ಪಾದ ಧ್ಯಾನವೇ ನಿತ್ಯ ಗಂಗಾ ಸ್ನಾನ. ತುಂಬ ಚೆನ್ನಾಗಿದೆ ಪದ್ಯ. ಇಷ್ಟಕ್ಕೂ ಒಂದೇ ಅರ್ಥ ಹೇಳ್ಬಿಡ್ಬೋದು, ಒಂದೇ ಸಲ ಅರ್ಥ ಹೇಳ್ಬಿಡ್ಬೋದು. ಮೊದಲು ಸ್ನಾನ ಅಂದರೆ ಏನು ಅಂತ. ಅಯ್ಯೋ, ಸ್ನಾನ ಅಂದರೆ ಏನು ಅಂತ ಗೊತ್ತಿಲ್ಲ, ಥೂ ನೀವು ನಿತ್ಯ ಸ್ನಾನ ಮಾಡಲ್ವಾ, ಅದೆಲ್ಲ ಹೇಳ್ತಿರೋದು. ಸ್ನಾನ ಅಂದರೆ ಏನು ಅನ್ನೋದಕ್ಕೆ 108 ಇದೆ. ಈಗ ಆರ್ಡಿನರಿ ನಮ್ಮಂಥ ಮನುಷ್ಯರಿಗೆ ತೆಗೆದುಕೊಳ್ಳಿ, ಸೋಪು ಹಾಕ್ಕೊಂಡು ಚಳಿಗಾಲದಲ್ಲೆಲ್ಲ ಕ್ಲೀನಾಗಿ ಕೊಳೆಯೆಲ್ಲ ಹೋಗೋ ಹಾಗೆ ಮಾಡೋದು ಅಂತ ಅನ್ಕೋಬೋದು. ತಲೆಗೆ ಎಣ್ಣೆ ಗಿಣ್ಣೆ ಚಟ್ಕೊಂಡಿದ್ದರೆ ಅವಾಗ ಸಿಗಿ ಪುಡಿನೂ ಹಾಕ್ಕೋಬೇಕಾಗತ್ತೆ. ಆಮೇಲೆ ಕೆಲವರು ತಲೆ ಮೇಲೆ ಒಂದು ಹುಲ್ಗರಿ ಇಟ್ಕೊಂಡು ಸ್ನಾನ ಮಾಡ್ತಾರೆ, ಒಂದು ತುಳಸಿ ದಳ ಇಟ್ಕೊಂಡು ಸ್ನಾನ ಮಾಡ್ತಾರೆ. ಇಂತಿಂಥ ಹಬ್ಬಕ್ಕೆ ಯಾವುದೋ ಒಂದು ಹಬ್ಬ ಬರುತ್ತೆ, ನಂಗೆ ಹಬ್ಬದ ಹೆಸರು ಬಾಯಿಗೆ ಬರ್ತಾಯಿಲ್ಲ, ಉತ್ವಾಂದ್ವಾಚಿ ಅಂತ ಹಬ್ಬದ ಹೆಸರು. ಅವತ್ತಿನ ದಿವಸ ಎಕ್ಕದ ಎಲೆ ಅಂತ ಸಿಗುತ್ತೆ, ಎಕ್ಕದ ಗಿಡ ಅಂತ. ಎಕ್ಕದ ಹೂವು ಶಿವನಿಗೆ ತುಂಬ ಶ್ರೇಷ್ಠ, ಗಣಪತಿಗೆ ಶ್ರೇಷ್ಠ. ಆ ಎಕ್ಕದ ಎಲೆನ ಎರಡೂ ಭುಜದ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು. ನೀರು ಬಿದ್ದ ತಕ್ಷಣ ಅದು ಕೆಳಗೆ ಬಿದ್ದೋಗುತ್ತೆ, ಎಲೆ ಬಿದ್ದೋಲೆ ಇಟ್ಕೊಂಡು ಸ್ನಾನ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಕತ್ತೆ ಜನ್ಮ ಬರಲ್ವಂತೆ. ಓ, ಮುಂದಿನ ಜನ್ಮ, ಈ ಜನ್ಮದಲ್ಲೇ ಒಳ್ಳೆ ಕತ್ತೆ ಇದ್ದಾಗಿದ್ದೀವಿ ನಾವು ಅಂತ ಹೇಳಿ ನಾನು ತಮಾಷೆ ಮಾಡ್ತಾಯಿದ್ದೆ ಅದಕ್ಕೆಲ್ಲ. ಅಲ್ಲ, ತಮಾಷೆ ಅಲ್ಲ, ಅದರಲ್ಲಿ ಏನೋ ನಂಬಿಕೆ ಇರಬೇಕು. ಇಲ್ಲದೇ ಇದ್ದರೆ ಅನೂಚಾನವಾಗಿ ಎಷ್ಟೊಂದು ವರ್ಷದಿಂದ ಅಂಥದ್ದೆಲ್ಲ ಹೇಗೆ ಉಳಿದು ಬರೋಕ್ಕೆ ಸಾಧ್ಯ ಅಂತ. ಈಗ ಸ್ನಾನಕ್ಕೆ ಇಷ್ಟ ಅರ್ಥ ಕೊಟ್ಟೆ ನಾನು. ಯಾಕೆ ಕೊಟ್ಟೆ ಅಂದರೆ, ಇವರು ತುಂಬ ಸುಲಭವಾಗಿ ಹೇಳ್ತಾರೆ, ಸರಿ ಇದೆಲ್ಲ ಸ್ನಾನ ನೀವು ಇಟ್ಕೊಳ್ಳಿ, ಆದರೆ ನಾನು ಹೇಳೋ ಸ್ನಾನ ಕನಕದಾಸರು ಹೇಳ್ತಿರೋದು ತನ್ನ ತಾನು ಅರಿತುಕೊಂಬುದೇ ಒಂದು ಸ್ನಾನ. ಧ್ಯಾನ ಮಾಡಬೇಕು, ಅಂತರಂಗ ನಿರೀಕ್ಷಣೆ ಮಾಡಬೇಕು, ನಾನು ಮಾಡಿದ್ದೆಲ್ಲ ಸರಿ ಅಂತ ಹೇಳಿ ನಮ್ಮ ರಾಜಕೀಯ ನಾಯಕರು ಲೋಕಸಭೆಯಲ್ಲಿ ನಿಂತ್ಕೊಂಡು ಕೂಗಾಡ್ತಾರಲ್ಲ, ಹಿಂದಿಲ್ಲ ಮುಂದಿಲ್ಲ. ಚೆನ್ನಾಗಿ ಓದ್ಕೋಬೇಕು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ, ಸ್ವಾತಂತ್ರ್ಯ ನಂತರದ ಭಾರತದ ಬಗ್ಗೆ ಬೇಕಷ್ಟು ಪುಸ್ತಕಗಳು ಬಂದಿವೆ, ಬೇರೆ ಬೇರೆ ವ್ಯೂಸ್ ಬಂದಿವೆ. ಅದನ್ನೆಲ್ಲ ಪೂರ್ತಿ ಓದ್ಕೋಬೇಕು. ಚೆನ್ನಾಗಿ ಓದಿ ತಿಳ್ಕೊಂಡ್ರೆ ಮಾತಾಡೋಕ್ಕೆ ಸ್ಟಫ್ ಇರುತ್ತೆ ಅಲ್ವಾ? ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಮಾತಾಡಿ. ಈಗ ನಾನು ಮಾತಾಡಬೇಕಾದ್ರೂ ಕೂಡ ನನಗೆ ಪ್ರಿಪ್ರೇಷನ್ ಬೇಕು. ನನಗೆ ಗೊತ್ತಿದೆ ಎಲ್ಲ, ನನಗೆ ಗೊತ್ತಿದೆ ಎಲ್ಲ, ನಾನು ಮಾತಾಡಿದ್ದೀನಿ, 40 ವರ್ಷ ಪಾಠ ಮಾಡಿದ್ದೀನಿ ಅಂದ್ಬಿಟ್ಟು ಏಕ್ದಮ್ ಪ್ರವೇಶ ಮಾಡೋಕ್ಕಾಗಲ್ಲ. ಆದ್ದರಿಂದ ತನ್ನ ತಾನು ಅರಿತುಕೊಂಬುದೇ, ನಾನು ಯಾರು, ನಾನು ಯಾಕೆ ಹುಟ್ಟಿದ್ದೀನಿ, ನಾನು ಯಾಕೆ ಬಂದೆ, ಏನು ಉದ್ದೇಶ ಅಂತ ಯೋಚನೆ ಮಾಡಬೇಕಲ್ಲ, ಅದು ಸ್ನಾನ ಅಂತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಮೈ ಮೇಲೆ ಸ್ನಾನ ಮಾಡೋದು ಪ್ರಯೋಜನ ಇಲ್ಲ. ಇದು ಅನ್ಯಾಯ ಮಾಡದಿರುವುದೊಂದು ಸ್ನಾನ, ಇದಂತೂ ತುಂಬ ಮುಖ್ಯವಾದ್ದು. ಯಾಕೆಂದರೆ ಯಾವಾಗಲೂ ನಾವು ಬೇರೆಯವ್ರಿಗೆ ಅನ್ಯಾಯ ಮಾಡಿಬಿಡುವಂತಹ ಅವಕಾಶಗಳು ನಮಗೆ ತುಂಬ ದಂಡಿಯಾಗಿ ಸಿಗುತ್ತವೆ. ಭಾಳ ಎಚ್ಚರಿಕೆಯಿಂದ ಅದನ್ನು ತಪ್ಪಿಸ್ಬೇಕು ನಾವು. ಅದರಿಂದ ಅನ್ಯಾಯ ಮಾಡೋದು ತುಂಬ ಸುಲಭ, ನ್ಯಾಯ ಕೊಡೋದು ತುಂಬ ಕಷ್ಟ. ಅನ್ನದಾನವ ಮಾಡುವುದೊಂದು ಸ್ನಾನ, ಅವನೂ ಚೆನ್ನಾದ ನಂಬಿಕೆ ಇದು ಅನ್ನದಾನ. ಅದಕ್ಕೆ ಪ್ರತಿಯೊಂದು ದೇವಸ್ಥಾನದಲ್ಲೂ ದಾನ ಅಂದರೆ ದುಡ್ಡು ಇಸ್ಕೊಳ್ದೆ ಕೊಡೋದು ಅಂತ, ಹೋಟ್ಲಲ್ಲಿ ಕೊಡಲ್ಲ.
ಹೋಟ್ಲಲ್ಲಿ ದುಡ್ಡು ಕೊಡಬೇಕು. ಅದಕ್ಕೆ ದೇವಸ್ಥಾನದಲ್ಲಿ ಅನ್ನದಾನ ಅಂತ ನನಗೆ ತಿಳಿದಿರೋ ಮಟ್ಟಿಗೆ ಇದುವರೆಗೆ ನಾವೆಲ್ಲ ಚೆನ್ನಾಗಿ ಚಿಕ್ಕವರಾಗಿದ್ದಾಗ ಹೋಗಿದ್ದ ಎಲ್ಲ ದೇವಸ್ಥಾನದಲ್ಲೂ ಅನ್ನದಾನ. ನಮ್ಮ ದೇಶದ ಒಂದು ಹಿರಿಮೆ ಅದು. ಪ್ರತಿಯೊಂದು ದೇವಸ್ಥಾನದಲ್ಲೂ ಅನ್ನದಾನ ನಡೆಯುತ್ತೆ. ಯಾರೋ ಅಮೇರಿಕಾ ಹೋದಾಗ ಅಲ್ಲಿರೋ ಹೇಳಿದಂತೆ, ಗ್ರೇಟ್ ದೇಶ ಇದು, ಹುಟ್ಟಿದ ತಕ್ಷಣ ನಿಂಗೊಂದು ಕಾರ್ಡ್ ಕೊಟ್ಬಿಡ್ತಾರೆ, ಕಾರ್ಡ್ ಇಟ್ಕೊಂಡು ನಿನಗೆ ಯಾವತ್ತು ಊಟ ಸಿಗೋದಿಲ್ವೋ ಅವತ್ತು ನೀನು ಇಂತಿಂಥ ಜಾಗಕ್ಕೆ ಹೋದರೆ ನಿನಗೆ ಊಟ ಸಿಗುತ್ತೆ ಅಂತ. ಅದಕ್ಕೆ ಇವ್ರು ಹೇಳ್ತಾರಂತೆ, ಕಾರ್ಡು ಬೇಡ ಗೀರ್ಡು ಬೇಡ, ಯಾವ ದೇವಸ್ಥಾನಕ್ಕೆ ಹೋದರೂ ಮಧ್ಯಾಹ್ನದ ಹೊತ್ತು ಊಟ ಸಿಗುತ್ತೆ ನಮ್ಮ ದೇಶದಲ್ಲಿ ಅಂತ ಇಲ್ಲಿಂದ ಹೋದವ್ರು ಹೇಳಿದ್ರಂತೆ. ಸೊ ಅನ್ನದಾನ ಅನ್ನೋದು ಶ್ರೇಷ್ಠ ದಾನ, ನೇತ್ರದಾನ ಮಹಾದಾನ ಅಂತ ಬರೀತಾರಲ್ಲ ಇತ್ತೀಚೆಗೆ, ಆ ಥರ. ನಿನ್ನ ಧ್ಯಾನವೇ ನಿತ್ಯ ಗಂಗಾ ಸ್ನಾನ. ದೇವ್ರ ಧ್ಯಾನ ಮಾಡಿದ್ರೆ ಗಂಗಾ ಸ್ನಾನ ಮಾಡಿದ ಹಾಗೆ, ಈ ನಮ್ಮನೆ ಬಚ್ಚಲ ಮನೆ ಸ್ನಾನ ಅಲ್ಲ, ಗಂಗಾ ನದಿ ಸ್ನಾನ ಮಾಡಿದಷ್ಟು ಪುಣ್ಯ ಅಂತ. ಅದೇ ಥರ ಕಂಟಿನ್ಯೂಟಿ ಇದೆ ಇಲ್ಲಿ. ಒಂದೊಂದು ಪದ್ಯಕ್ಕೂ ಇನ್ನೊಂದು ಪದ್ಯಕ್ಕೂ ಏನೂ ಇದಿಲ್ಲ. ಪರಸತಿಯ ಭ್ರಮಿಸದಿದ್ದರೆ ಒಂದು ಸ್ನಾನ ಬೇಕಾ ಅಷ್ಟು ಹೇಳಿದ್ದೀನಿ ಪರಸತಿಯ ಬಗ್ಗೆ, ಅದು ಯಾಕೆ ಆ ಪರಿಕಲ್ಪನೆ ಬಂತು ಅಂತ. ಪರನಿಂದೆಯ ಮಾಡದಿದ್ದರೊಂದು ಸ್ನಾನ, ಇದು ಆಯಿತು ಅಲ್ಲೇ ಆಗ ಮೇಲೇ. ಪರೋಪಕಾರ ಮಾಡುವುದೊಂದು ಸ್ನಾನ, ಇದು ಗೊತ್ತಾಗುತ್ತೆ. ಪರೋಪಕಾರ ಬೇರೆಯವರು ಉಪಕಾರ, ಪರ ಪ್ಲಸ್ ಉಪಕಾರ, ಪರೋಪಕಾರ ಗುಣಸಂಧಿ. ಪರತತ್ವ ಅರಿತುಕೊಂಬುದು ಇಲ್ಲಿ ಮಾತ್ರ ಬಂತು. ಪರತತ್ವ ಅಂದರೆ ಏನು? ಬೇರೆಯವ್ರ ತತ್ವ ಅಂತನಾ, ಪಕ್ಕದ ಮನೆಯವ್ರ ತತ್ವನ? ಅಲ್ಲ. ಪರತತ್ವ ಅಂದರೆ ದೇವರು, ಬ್ರಹ್ಮ, ಪರಬ್ರಹ್ಮ. ಪರತತ್ವ ಅರಿತುಕೊಂಬ, ದೇವರ ಬಗ್ಗೆ ಇರುವ ಕಲ್ಪನೆಯನ್ನು ಅರಿತುಕೊಂಬೋದು. ಕೊನೆ ಪಕ್ಷ ಒಂದು ಶಕ್ತಿ ಇದೆ ನಮ್ಮನ್ನು ಮೀರಿದ್ದು, ಅದನ್ನು ರಾಮ ಅಂತನಾರು ಕರೀರಿ, ಕೃಷ್ಣ ಅಂತನಾರು ಕರೀರಿ, ಪ್ರಕೃತಿ ಅಂತನಾರು ಕರೀರಿ, ವಿಧಿ ಅಂತನಾರು ಕರೀರಿ, ಏನಂತನಾರು ಕರೀರಿ. ನೀವು ಏನೂ ಕರೀದಿ ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನಿರಿ. ಆದರೆ ನಮ್ಮನ್ನು ಮೀರಿದ್ದಂಥ ಒಂದು ಶಕ್ತಿ ಒಂದಿದೆ ಅನ್ನುವುದನ್ನು ಬದುಕು ನಮಗೆ ಕಲಿಸುತ್ತೆ. ನಮ್ಮ ತಂದೆ ತಾಯಿ ನಮಗೆ 108 ದೇವರ ನಾಮ ಹೇಳ್ಕೊಟ್ಟಿರ್ಬೋದು, ದೇವ್ರ ಪೂಜೆ ಹೇಳ್ಕೊಟ್ಟಿರ್ಬೋದು, ಅದೆಲ್ಲ ಇರಲಿ, ಅದು ಹಿನ್ನೆಲೆಗಿರಲಿ. ಆದರೆ ಬದುಕು ಕಲಿಸುವ ಒಂದು ದೊಡ್ಡ ಪಾಠ ಅಂದರೆ ನಮ್ಮನ್ನು ಮೀರಿದ ಒಂದು ಶಕ್ತಿ ಇದೆ, ಅದರ ನಿಯಮದಂತೆ ಎಲ್ಲವೂ ನಡೆಯುತ್ತದೆ, ನಾವು ಅಂದ್ಕೊಂಡ ಹಾಗೆ ನಡೆಯಲ್ಲ ಅನ್ನುವ ಅರಿವು ಉಂಟಾಗುತ್ತೆ. ಅದು ಪರತತ್ವ ಅಂದರೆ. ಸಾಧು ಸಜ್ಜನರ ಸಂಘವೇ ಒಂದು ಸ್ನಾನ. ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಈಗ ಭೇದ ಪ್ಲಸ್ ಅಭೇದ, ನನ್ನ ಸವರ್ಣ ದೀರ್ಘ ಸಂಧಿ, ಚರಾಚರ, ಅದೇ ಚರ ಪ್ಲಸ್ ಅಚರ, ಅದೇ ಥರ ಭೇದ ಭೇದ ಮಾಡೋದು, ಅಭೇದ ಭೇದ ಮಾಡದೇ ಇರೋದು. ಅಂದರೆ ಇದೀ ಥರ ಅದಾ ಥರ, ಇದೀ ಥರ ಅದಾ ಥರ ಅಂತ ಭೇದ ಭಾವ ಮಾಡೋದು ಅಥವಾ ಮಾಡದೇ ಇರೋದು. ಅಳಿದೋಡೆ ಅಂದರೆ ಭೇದ ಮಾಡಬಾರ್ದು ಅಂತ ಅರ್ಥ. ಭೇದ ಭೇದ. ಈಗ ಚರ ಅಚರ, ಚರ ಚಲಿಸುವ ಅಚರ ಚಲಿಸದಿರುವ, ಚರಾಚರ ವಸ್ತುಗಳೆಲ್ಲವೂ ಅಂಥೇಳಿ ಸುಮ್ಮನೆ ಬರ್ತಾರೆ. ಆದರೆ ಎಲ್ಲ ಅಂತ ಅರ್ಥ. ಚಲಿಸುವ ವಸ್ತು ಚಲಿಸದಿರುವ ವಸ್ತು ಎರಡೂ ಸೇರಿ ಅಂದರೆ ಎಲ್ಲ ಅಂತ ಅರ್ಥ. ಇಲ್ಲೂ ಹಾಗೆ ಭೇದ ಭೇದ ಒಳಗೆ ಏನೂ ಇರಬಾರ್ದು, ಭೇದ ಭಾವವೇ ಇರಬಾರ್ದು. ಅದು ಭೇದ ಭೇದ ಅಳಿದಾಗ ಅದು.
ಆದಿಮೂರ್ತಿ ಕಾಗಿನೆಲೆ ಆದಿಕೇಶವನ ಪಾದ ಧ್ಯಾನ, ಅವನ ಪಾದ ಧ್ಯಾನ, ಅವನ ಪಾದವನ್ನು ಕುರಿತು ಧ್ಯಾನ ಮಾಡಿರಿ, ಅದೇ ಒಂದು ನಿತ್ಯ ಸ್ನಾನ ಅಂಥೇಳಿ ಕನಕದಾಸರು ಎರಡು ಕೀರ್ತನೆಗಳ ಹೇಳಿದ್ದಾರೆ. ಇವನ್ನು ನಾವು ವೈಚಾರಿಕತೆಗೆ ಹೇಗೆ ಅಳವಡಿಸ್ಬೋದು ಅಂತ ಹೇಳಿ ನಾವು ನೋಡ್ಕೊಳ್ಬೇಕು ಅಂಥೇಳಿ. ಈಗ ನಾನು ನನ್ನ ಒಂದು ಮುಂದಿನ ಹೆಜ್ಜೆಯನ್ನು ನಾನು ಬಿಡಬೇಕಾದ್ರೆ ನನಗೊಂದು ಕ್ಲಾರಿಟಿ ಬೇಕಾಗಿದೆ. ನಿಮ್ಮಿಂದ ಅಲ್ಲ, ನಾನೇ ಒಂದು ಕ್ಲಾರಿಟಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಘಟಕ 1 ವೈಚಾರಿಕತೆ ಮುಗಿಯಿತು. ನೀವು ನಿಮ್ಮ ಸಿಲ್ಬಸ್ನ ನೋಡಿ. ಆ್ಯಕ್ಚುಲಿ ನಾನು ಕ್ಲಾಸ್ನಲ್ಲಾಗಿದ್ದರೆ ಸಿಲ್ಬಸ್ ತೆಗಿರಿ, 2 ನಿಮಿಷ ಟೈಮ್ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಈಗಲೂ ಹೇಳೋಣ ಅಂದ್ಕೊಂಡಿದ್ದೆ, ಮರ್ತುಬಿಟ್ಟೆ. ಪರವಾಗಿಲ್ಲ, ಈಗ ನಿಮ್ಮ ಸಿಲ್ಬಸ್ ತೆಗಿರಿ. ಈ ವಿಡಿಯೋ ಕೇಳ್ತಿರಲ್ಲ, ಈಗ ಈ ಕ್ಷಣ ತೆಗಿಯೋಕ್ಕಾಗಲ್ಲ. ನೀವು ವಿಡಿಯೋ ಕೇಳ್ತಿರಲ್ಲ, ಆವಾಗ ಒಂದು ಕ್ಷಣ ನಿಲ್ಲಿಸಿ ಸಿಲ್ಬಸ್ ತೆಗಿರಿ. ಸಿಲ್ಬಸ್ ತೆಗೆದು ಮುಂದಿಟ್ಕೊಳ್ಳಿ. ಈಗ ನನ್ನ ಮುಂದೆ ಸಿಲ್ಬಸ್ ಇದೆ. ಇಲ್ಲಿಗೆ ಮುಗೀತು ಘಟಕ 1 ಆಯಿತಾ. ಈಗ ಘಟಕ 2 ಅನುಭವ ಅಂತಿದೆ, ಅದು ಹಾಗೆ ಇರಲಿ, ಅಲ್ಲಿ 2 ಇರಲಿ. 3ಕ್ಕೆ ಹೋಗಿ, ಘಟಕ 3 ಅಲ್ಲೇ ನಿಮ್ಮ ಮುಂದೆನೇ ಇದೆ. ಘಟಕ 3 ಸಾಮರಸ್ಯ ಅಂತಿದೆ, ಅದನ್ನು ನಾನು ಮಾಡಿದ್ದೀನಿ. ನಾನು ಸಾಮರಸ್ಯ ಅನ್ನೋದನ್ನು ಮಾಡಿದ್ದೀನಿ. ಅಲ್ಲಿ ಕನಕದಾಸರ ಕುಲ ಕುಲವೆನ್ನುತ್ತಿಹರು ಒಂದು ಪದ್ಯ ಇದೆ. ಚಂದ್ರಚೂಡ ಶಿವಶಂಕರ ಮಾಡಿದ್ದೀನಿ, ಜಂಗಮರು ನಾವು ಜಂಗಮರು ಮಾಡಿದ್ದೀನಿ, ಅಕಳಂಕ ಗುರು ಮಾಡಿದ್ದೀನಿ, ಸಕಲಕ್ಕೆಲ್ಲಕ್ಕೂ ನೀನೇ ಅಕಳಂಕ ಗುರುವೆಂದು, ಕುಮಾರವ್ಯಾಸ ಭಾರತದ ಹಾಸ್ಯ ಪರ್ವ ವಿರಾಟ್ ರಾಜ, ಇಷ್ಟು ಮಾಡಿದ್ದೀನಿ. ಅಲ್ಲಿಗೆ ನಾನು ಸಾಮರಸ್ಯ ಅನ್ನುವ ಘಟಕವನ್ನು ಮಾಡಿದ್ದೀನಿ, ಹಾಸ್ಯ ಪ್ರಜ್ಞೆ ಎನ್ನುವ ಘಟಕವನ್ನು ಮಾಡಿದ್ದೀನಿ. 4ನೇ ಘಟಕ, ಘಟಕ 4 ಹಾಸ್ಯ ಪ್ರಜ್ಞೆ ಅದಾಗಿದೆ. ಘಟಕ 3 ಸಾಮರಸ್ಯ ಅದಾಗಿದೆ. ಇಲ್ಲಿರೋ ಟೆಕ್ಸ್ಟು ನಾನು ಮಾಡಿರೋ ಟೆಕ್ಸ್ಟು ಒಂದೇ. ಈಗ ನನ್ನ ಸಮಸ್ಯೆ ಏನು, ಈಗ ನನಗೆ ಬಂದಿರೋ ಅನುಮಾನ ಏನಂದರೆ, ಘಟಕ 2 ಅನುಭವದಲ್ಲಿ ನಾನು ಮಾಡಿರುವ ಪದ್ಯಗಳಲ್ಲಿ ನಿಜಗುಣ ಶಿವಯೋಗಿಯ ಕುಲವೆಂಬ ತಿರುಪು ಗಂತದೊಳು ಇದನ್ನು ನಾನು ಮಾಡಿದ್ದೀನ ಮಾಡಿಲ್ವಾ ಅನ್ನೋದನ್ನು ನಾನು ಕನ್ಫರ್ಮ್ ಮಾಡ್ಕೋತೀನಿ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಮಾಡಿದ್ದೀನಿ, ಚೆನ್ನಾಗಿ ನೆನಪಿದೆ ಅದನ್ನು. PUCಗೆಲ್ಲ ಕಿರಮ್ ನಾಟಕದಲ್ಲಿದೆ ಅದು ಪದ್ಯ, ಎಷ್ಟು ಚೆನ್ನಾಗಿದೆ ಪದ್ಯ, ಅದು ತುಂಬ ಕಡೆ ಭಾಷಣನೂ ಮಾಡಿದ್ದೀನಿ ನಾನು. ಈಗ ನನಗೆ ಬರೋ ಸಂದೇಹ ಏನು ಅಂದರೆ, ಅಲ್ಲಮ್ಮನ ವಚನಗಳು ಅಕ್ಕನ ವಚನಗಳು ಅಂತ ಇಲ್ಲಿ ಬರ್ತಾಯಿದೆ ಮತ್ತೆ. ಆಗಲೇ ಮಾಡಿದ್ದೀವಿ ಒಂದು ಸಲ ವೈಚಾರಿಕತೆಯಲ್ಲಿ, ಇಲ್ಲಿ ಮತ್ತೆ ಬರ್ತಾಯಿದೆ. ಇದು ಅನುಭವ. ಆ ವಚನಗಳನ್ನು ವೈಚಾರಿಕತೆ ದೃಷ್ಟಿಯಿಂದ ನೋಡಾಯಿತು, ಈ ವಚನಗಳನ್ನು ಅನುಭವದ ದೃಷ್ಟಿಯಿಂದ ನೋಡಬೇಕಂತ ಹೇಳಿ ಒಂದಷ್ಟು ನನಗೆ ಮೊದಲು ಸಿಕ್ಕ ಇನ್ಫಾರ್ಮೇಷನ್ ಪ್ರಕಾರ ವಚನಗಳನ್ನು ಮಾಡಿದ್ದೀನಿ. ಈ ಟೆಕ್ಸ್ಟಲ್ಲಿ ಏನಿದೆ ಅಂತ ನಾನು ಕಂಪೇರ್ ಮಾಡಿದಾಗ ನಾನು ಮಾಡಿದ ವಚನಗಳಿಗೂ ಈ ವಚನಗಳಿಗೂ ವ್ಯತ್ಯಾಸ ಇದೆ ಮೇಲ್ನೋಟಕ್ಕೆ. ಇನ್ನೂ ನಾನು ವೀಡಿಯೋ ಹಾಕ್ಕೊಂಡು ಕೇಳಿ, ಎದುರುಗಡೆ ಸಿಲೆಬಸ್ ಇಟ್ಕೊಂಡು ನೋಡಿ ಎಲ್ಲ ಮಾಡಬೇಕಾಗಿದೆ. ಅಲ್ಲಿಗೆ ನಾವು ಈಗ ನಾವು ಮಾಡಬೇಕಾಗಿರೋದು ಏನಾರು ಉಳಿದಿದ್ದರೆ ಅನುಭವ ಅನ್ನುವ ಘಟಕದಲ್ಲಿ ಮಾಡಬೇಕಾದದ್ದು ಏನಾರು ಉಳಿದಿದೆಯಾ ಅಂತ ಮಾತ್ರ ನೋಡಬೇಕು. ಅದನ್ನು ನಾನು ಇವತ್ತು ಮಾಡ್ತೀನಿ, ನಾಳೆ ಹೊತ್ತಿಗೆ ತೀರ್ಮಾನ ತಗೊಳ್ತೀನಿ. ಅಕಸ್ಮಾತ್ ಅದು ಬೇರೆ ಆಗಿದ್ದ ಪಕ್ಷದಲ್ಲಿ ನಾನು ಅಕ್ಕ, ಅಲ್ಲಮ ಮತ್ತು ನಿಜಗುಣ ಶಿವಯೋಗಿ ಆ 3 ಜನರ ಪದ್ಯಗಳನ್ನು ಮಾಡ್ತೀನಿ. ಬೇರೆ ಮೇಲ್ನೋಟಕ್ಕೆ ಬೇರೆ ಅಂತ ತೋರ್ತಾ ಇದೆ ನನಗೆ, ಏಕೆಂದರೆ ಮೊದಲನೇ ಸಲ ನಾನು ಮಾಡುವಾಗ ಓದಿದ ವಚನಗಳು ಒಂದು ಚೂರು ಚೆನ್ನಾಗಿರಲಿಲ್ಲ. ನಾನೇ ಬೈತಾ ಇದ್ದೆ ದಾರಿ ಓದಕ್ಕೂ, ಇವು ಇಲ್ಲಿ ಹಾಗಿಲ್ಲ, ಚೆನ್ನಾಗಿವೆ. ಸೊ ಇದಿಷ್ಟನ್ನು. ಮತ್ತು ಇನ್ನೊಂದು ವಿಷಯ ನನಗೆ ಗೊತ್ತಿರಲಿಲ್ಲ, ವೈಚಾರಿಕತೆ ಅಂದರೆ ಯಾರು ಒಬ್ಬ ಪ್ರಬಂಧ ಬರೆದಿಡ್ತಾರೆ ಅದು ಗೊತ್ತಿರಲಿಲ್ಲವಾಗಿ ಇನ್ ಜನರಲ್ ನಾನೇ ಮಾತಾಡಿದ್ದೀನಿ, ಅನುಭವನೂ ನಾನೇ ಮಾತಾಡಿದ್ದೀನಿ, ಸಾಮರಸ್ಯದ ಬಗ್ಗೆನೂ ನಾನೇ ಮಾತಾಡಿದ್ದೀನಿ, ಮತ್ತು ಹಾಸ್ಯಪ್ರಜ್ಞೆ ಬಗ್ಗೆ ಮಾತಾಡೋದೇನಿಲ್ಲ, ಕುಮಾರವ್ಯಾಸ ಭಾರತದ ವಿರಾಟ್ ಪರ್ವ ಪದ್ಯಗಳನ್ನು ಓದೀನಿ. ಆದರೆ ಇಲ್ಲಿ ಬಸವರಾಜ ಸುಬ್ರದ ಅವ್ರ ಲೇಖನ ಇದೆ, ಅದನ್ನು ನೀವು ಓದಬೇಕು. ಮತ್ತು TN Nagaratna, ಇವ್ರು ನನ್ನ ಸೀನಿಯರು, MA ಓದುವಾಗ ಅವ್ರ ಲೇಖನ ಇದೆ. ಶಕುಂತಲಾ ಶೆಟ್ಟಿ ಅವ್ರ ಲೇಖನ ಇದೆ. ಮತ್ತು ವಿಕೃ ಗೋಕಾಕ್ ಅವ್ರ ಲೇಖನ ಇದೆ. ಇಷ್ಟನ್ನು ನೀವು ಓದಬೇಕು. ಇಷ್ಟನ್ನು ಓದಿದ್ದರೆ ಅದರ ಮೇಲೆ ಪ್ರಶ್ನೆಗಳು ಬರ್ತವೆ ಅನ್ನೋದು ನೆನಪಿರಬೇಕು. ಆದರೆ ಆ ಘಟಕ ಪ್ರಾರಂಭ ಮಾಡುವಾಗ ಆ ಲೇಖನವನ್ನು ಒಂದು ಸಲ ಓದಿದ್ರೆ ಸಾಕಾಗೋದಿಲ್ಲ, ನೆನಪುಳಿಯಲ್ಲ. ಇನ್ನು ನಾವು ಮಾಡಬೇಕಾಗಿರೋದು ಅನುಭವ ಅನ್ನುವ ಭಾಗದಲ್ಲಿರುವ ಪದ್ಯಗಳು ನಾವು ಈಗಾಗಲೇ ಮಾಡಿರುವ ಪದ್ಯಗಳೇ ಅಥವಾ ಬೇರೆ ಪದ್ಯಗಳೇ ಅನ್ನುವುದನ್ನು ಖಚಿತಪಡಿಸಿಕೊಂಡು ನಾನು ಮುಂದಿನ ಪಠ್ಯಕ್ಕೆ ಹೋಗ್ತೀನಿ. ನಮಸ್ಕಾರ.